ವಿಜಯಪುರ ಸರ್ಕಾರಿ ಶಾಲೆ ಕಾಲೇಜು ಎಂದರೆ ಸಾರ್ವಜನಿಕರಲ್ಲಿ ಅಸಡ್ಡೆ ಬೇಡ. ಉತ್ತಮ ವಿದ್ಯಾಭ್ಯಾಸ ಒದಗಿಸುವ ನಿಟ್ಟಿನಲ್ಲಿ ಸರ್ಕಾರಿ ಕಾಲೇಜುಗಳು ಮುಂದಾಗಿವೆ. ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ನೀಡುವಲ್ಲಿ ಶ್ರಮಿಸುತ್ತಿರುವ ಉಪನ್ಯಾಸ ವರ್ಗ ಉತ್ತಮ ಫಲಿತಾಂಶಕ್ಕೆ ನಾಂದಿಯಾಗಿದೆ. ದೇವನಹಳ್ಳಿ ತಾಲೂಕಿನ ಸರ್ಕಾರಿ ಕಾಲೇಜುಗಳಲ್ಲಿ ವಿಜಯಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪಿಯು ಫಲಿತಾಂಶದಲ್ಲಿ ತಾಲೂಕಿಗೆ ಉತ್ತಮ ಫಲಿತಾಂಶ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರುವ ವಿಜಯಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜು. ವಿಜಯಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಲಾ ವಿಭಾಗ, ಸೈನ್ಸ್ ಮತ್ತು ಕಾಮರ್ಸ್ ವಿಭಾಗಗಳು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ನೀಡುತ್ತಿದೆ. ಇದನ್ನು ಪೋಷಕರು ಸದುಪಯೋಗ ಪಡೆದುಕೊಳ್ಳುವಂತೆ ಕಾಲೇಜು ಪ್ರಾಂಶುಪಾಲರಾದ ಗೋಪಾಲಯ್ಯ ಮನವಿ ಮಾಡಿದರು. ದೇವನಹಳ್ಳಿ ತಾಲೂಕಿನಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಕಾಲೇಜುಗಳ ಪೈಕಿ ಸ್ವಪ್ನ ಆರ್ ತಾಲೂಕಿಗೆ ಪ್ರಥಮ ಸ್ಥಾನವನ್ನು 562 ಅಂಕಗಳನ್ನು ಪಡೆಯುವ ಮೂಲಕ ಗಳಿಸಿ ಪಿಯುಸಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಇವರಿಗೆ ಕಾಲೇಜು ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರು ಅಭಿನಂದನೆ ಸಲ್ಲಿಸಿರುತ್ತಾರೆ.
ನಾನು ಗೋಪಾಲಯ್ಯ, ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ವಿಜಯಪುರ. ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಎಲ್ಲ ಗ್ರಾಮೀಣ ವಿದ್ಯಾರ್ಥಿಗಳು ಸೇರಿ ಒಳ್ಳೆಯ ಫಲಿತಾಂಶ ತಂದು ಕೊಟ್ಟಿದ್ದಾರೆ ಸೆಕೆಂಡ್ ಪಿಯುಸಿನಲ್ಲಿ. ಅದರಲ್ಲಿ ಕಾಮರ್ಸಲ್ಲಿ ನಾಲ್ಕು ಡಿಸ್ಟಿಂಕ್ಷನ್ ಬಂದಿದೆ, ಆರ್ಟ್ಸಲ್ಲಿ ಎರಡು ಬಂದಿದೆ, ಸೈನ್ಸಲ್ಲಿ ಒಂದು ಬಂದಿದೆ. ಅವರೆಲ್ಲರಿಗೂ ನನ್ನ ಅಭಿನಂದನೆಗಳು. ಮುಂದೆ ಇವಾಗ SLC result ಬರುತ್ತೆ. ಇಷ್ಟರಲ್ಲೇ ಎಲ್ಲ ವಿದ್ಯಾರ್ಥಿಗಳು ಪಾಸಾಗಲಿ ಅಂತ ದೇವರಲ್ಲಿ ಕೋರುತ್ತಾ, ಈ ಕಾಲೇಜನ್ನು ಒಂದು ಮಾಡೆಲ್ ಕಾಲೇಜಾಗಿ ಮಾಡಬೇಕಂತ ನಾವು ನಮ್ಮ ಉಪನ್ಯಾಸಕರೆಲ್ಲ ಸೇರಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ಈ ಕಾಲೇಜಿಗೆ ಸೇರಿ ಸರ್ಕಾರಿ ಸವಲತ್ತುಗಳನ್ನು ಉಪಯೋಗಿಸ್ಕೋಬೇಕಂತೇಳಿ ನಾನು ಕೋರಿಕೊಳ್ತಿದ್ದೇನೆ. ಇದರಲ್ಲಿ ಎಲ್ಲ ಉಪನ್ಯಾಸಕರು ಇದ್ದಾರೆ, ಎಲ್ಲ ಸಬ್ಜೆಕ್ಟ್ಗೂ ಉಪನ್ಯಾಸಕರಿದ್ದಾರೆ. ಉಪನ್ಯಾಸಕರ ಬಗ್ಗೆ ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲ ನುರಿತ ಉಪನ್ಯಾಸಕರಿದ್ದಾರೆ.
ನೀವು ಸೇರಿ ಸರ್ಕಾರಿ ಸವಲತ್ತನ್ನು ಉಪಯೋಗಿಸ್ಕೋಬೇಕಂತೇಳಿ ನಾನು ಕೋರ್ಕೊಳ್ತಾ ಇದ್ದೀನಿ.
ಏನೇನು ಸವಲತ್ತಿದೆ ಸರ್ ಕಾಲೇಜಿನಲ್ಲಿ?
ಸರ್, ಇಲ್ಲಿ ಒಳ್ಳೆ ಸೈನ್ಸಿಗೆ ಸಂಬಂಧಪಟ್ಟಾಗ ಒಳ್ಳೆ ಲ್ಯಾಬ್ಸ್ ಇದೆ, ಕ್ಲಾಸ್ ರೂಮ್ಸು ಒಳ್ಳೆ ಕ್ಲಾಸ್ ರೂಮ್ಸ್ ಇದೆ, ಸಪ್ರೇಟು ಟಾಯ್ಲೆಟ್ಸ್ ಇದೆ ಗರ್ಲ್ಸ್ಗೆ, ಬಾಯ್ಸ್ಗೆ, ಆಟದ ಮೈದಾನ ಇದೆ, ಓದೋದಕ್ಕೆ ಏನೇನು ಬೇಕೋ ಎಲ್ಲ ವಾತಾವರಣ ಇದೆ, ಗ್ರಂಥಾಲಯ ಇದೆ. ಕಾಂಬಿನೇಷನ್ಸು ನಮ್ಮಲ್ಲಿ ಬಹಳಷ್ಟು ಕಾಂಬಿನೇಷನ್ಸ್ ಇದೆ. ಕಾಮರ್ಸಲ್ಲಿ HEBA, EBACS, next ECBA. ಮತ್ತು ಸೈನ್ಸಲ್ಲಿ ಎರಡು ಕಾಂಬಿನೇಷನ್ಸ್ ಇದೆ, PCMB ಮತ್ತು PCMCS. ಆರ್ಟ್ಸಲ್ಲಿ ಎರಡು ಕಾಂಬಿನೇಷನ್ಸ್ ಇದೆ, HGP and SCHB HSP ಅಂತ. ಮತ್ತು ಲ್ಯಾಂಗ್ವೇಜಸ್ ಬಂದು ಕನ್ನಡ, IT, auto ಮತ್ತು ಇದು ಉರ್ದು ಲೆಕ್ಚರರ್ಸ್ ಕೂಡ ಇದ್ದಾರೆ. ಆದ್ದರಿಂದ ಎಲ್ಲರೂ ನೀವು ಬಂದು ಸೇರಬೇಕಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.